ಹಾಗೆ ನೋಡಿದ್ರೆ ಹಾಲಿ ಸಂಸದೆ ಸುಮಲತಾ ಅವರ ರಿಪೋರ್ಟ್ ಕಾರ್ಡ್ ಹಾಗೇನೆ ಗ್ರಾಫ್ ಚೆನ್ನಾಗಿದೆ. ಕಳೆದ ಐದು ವರ್ಷದಲ್ಲಿ ಕ್ಷೇತ್ರದ ಅಭಿವೃದ್ಧಿಗೆ ಪರಿಶ್ರಮವನ್ನ ಮಾಡಿದ್ದಾರೆ. ಜೊತೆಗೆ ಈ ಮಂಡ್ಯದ ನೆಲದ ವಾಸನೆ ಜೊತೆಗೆ ಸುಮಲತಾ ಅಂಬರೀಶ್ ಹೇಗೆ ಬೆರೆತಿದ್ದಾರೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಸಂಸದೆಯ ಸುಮಲತಾ ಅವರ ಪ್ಲಸ್ ಪಾಯಿಂಟ್ಗಳು ಏನು ಕ್ಷೇತ್ರದಲ್ಲಿ? ಈ ಬಾರಿ ಮತ್ತೊಮ್ಮೆ ಅವರು ಸ್ಪರ್ಧೆಯನ್ನ ಮಾಡಿದ್ರೆ ಗೆಲುವಿಗೆ ಕಾರಣವಾಗುವಂತ ಅಂಶಗಳು ಯಾವುವು ನೋಡ್ತಾ ಹೋಗೋದಾದ್ರೆ, ಸಂಸತ್ತಿನಲ್ಲಿ ಉತ್ತಮ ಮಾತುಗಾರಿಕೆ, ಚೆನ್ನಾಗಿ ಮಾತನಾಡಿದ್ದಾರೆ. ಕೇಂದ್ರ ನಾಯಕರ ಜೊತೆ ಉತ್ತಮ ನಂಟನ್ನು ಕೂಡ ಹೊಂದಿದ್ದಾರೆ. ಜಿಲ್ಲೆಯಲ್ಲಿ ವಿಶಿಷ್ಟ ರಾಜಕೀಯ ಪ್ರಭಾವವನ್ನು ಹೊಂದಿದ್ದಾರೆ. ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸುವ ಗುಣ ಇದೆ. ಕೇಂದ್ರದಿಂದ ಹೆಚ್ಚಿನ ಅನುದಾನ ಅಭಿವೃದ್ಧಿಯನ್ನು ತ ಮಾಡಿದ್ದಾರೆ. ಅಭಿವೃದ್ಧಿ ಕೆಲಸಗಳು ಉತ್ತಮವಾಗಿದೆ. ಕೈ ನಾಯಕರ ಜೊತೆಗೆ ಉತ್ತಮ ಬಾಂಧವ್ಯ ಇದೆ. ಬಿಜೆಪಿ ನಾಯಕರ ಜೊತೆಗೂ ಕೂಡ ಉತ್ತಮ ಬಾಂಧವ್ಯವನ್ನ ಸಂಸದೆ ಸುಮಲತಾ ಅವರು ಹೊಂದಿದ್ದಾರೆ. ಇದೇ ಕಾರಣದಿಂದ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಅವರು ಸ್ಪರ್ಧೆಯನ್ನ ಮಾಡಿದ್ರೆ, ಒಂದು ವೇಳೆ ಸ್ಪರ್ಧೆಯನ್ನ ಮಾಡಿದ್ರೆ ಗೆದ್ರು ಗೆಲ್ಲಬಹುದು ಎನ್ನಲಾಗ್ತಾ ಇದೆ. ಸದ್ಯ ಮೈತ್ರಿ ಇದೆ ಅಲ್ಲಿ. ಎಸ್, ಸುಮಲತಾ ಅವರ ಪ್ಲಸ್ ಪಾಯಿಂಟ್ಗಳನ್ನ ಗಮನಿಸಿದ್ರಿ. ಹಾಗಾದ್ರೆ ಸುಮಲತಾ ಅವರ ಮೈನಸ್ ಪಾಯಿಂಟ್ಗಳು ಏನು ನೋಡ್ತಾ ಹೋಗೋದಾದ್ರೆ, ಜನರ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ ಎನ್ನುವಂತ ಆರೋಪ, ತಮ್ಮ ಬೆಂಬಲಿಗರ ಅಷ್ಟೇ ಮನ್ನಣೆಯನ್ನ ಕೊಡ್ತಾರೆ, ಜೆಡಿಎಸ್ ನಾಯಕರ ಜೊತೆಗೆ ಸಾಮರಸ್ಯದ ಕೊರತೆ ಇದೆ, ಕ್ಷೇತ್ರದಲ್ಲಿ ಮನೆ ಮಾಡೋದಾಗಿ ಅಂತ ಹೇಳಿದ್ರೆ ಕ್ಷೇತ್ರದಲ್ಲೇ ಇರ್ತೀನಿ ಅಂತ ಹೇಳಿದ್ರು, ಈಗ ಇಲ್ಲ, ಜಿಲ್ಲೆಯ ನಿರೀಕ್ಷಿತ ಅಭಿವೃದ್ಧಿ ಮಾಡಲಿಲ್ಲ, ಮಾಡದೇ ಇರೋದು ಕೂಡ ಜನರ ಅಸಮಾಧಾನಕ್ಕೆ ಕಾರಣ ಆಗಿದೆ. ಇದೆಲ್ಲವೂ ಕೂಡ ಸಂಸದೆ ಸುಮಲತಾ ಅವರ ಮೈನಸ್ ಪಾಯಿಂಟ್ಗಳು. ಸಮ ಸಂಸದರಾಗಿರುವಂತಹ ಸುಮಲತಾ ಅಂಬರೀಶ್ ಅವರ ಪ್ಲಸ್ ಅಂಡ್ ಮೈನಸ್ ಪಾಯಿಂಟ್ಗಳ ಬಗ್ಗೆ ಅಲ್ಲಿನ ಸ್ಥಳೀಯ ನಿವಾಸಿಗಳು ಹಾಗೆ ನಮ್ಮ ಪ್ರತಿನಿಧಿ ರಾಘವೇಂದ್ರ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಏನು ಈ ಬಾರಿಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಸಂಸದೆಯಾಗಿರುವಂತಹ ಸುಮಲತಾ ಅವರು ಮತ್ತೆ ಈ ಬಾರಿ ಸ್ಪರ್ಧೆ ಮಾಡಿದ್ರೆ ಅವರಿಗಿರುವಂತಹ ಪ್ಲಸ್ ಅಂಡ್ ಮೈನಸ್ ಪಾಯಿಂಟ್ಸ್ಗಳ ಬಗ್ಗೆ ನೋಡುತ್ತಾ ಹೋಗೋದಾದರೆ ಮೊದಲು ಅವರ ಪ್ಲಸ್ ಪಾಯಿಂಟ್ಗಳನ್ನು ನೋಡೋಣ. ಯಾಕೆಂದರೆ ಏನು ಈ ಬಾರಿ ಅವರು ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ಮೈತ್ರಿ ಅಭ್ಯರ್ಥಿಯಾಗಿ ಮಂಡ್ಯ ಕ್ಷೇತ್ರದಿಂದ ಕಣಕ್ಕಿಳಿದರೆ, ಆದರೆ ಅವರಿಗೆ ವರವಾಗುವಂತಹ ಅಂಶಗಳೇನೆಂದರೆ ಏನೀಗ ಮಂಡ್ಯ ಜಿಲ್ಲೆಯಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಅವರು ಕಣಕ್ಕಿಳಿದರೆ ಆದರೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಪ್ಲಸ್ ಓಟ್ಗಳಿಂದ ಅವರು ಗೆಲ್ಲುವಂತಹ ಸಾಧ್ಯತೆಗಳಿದೆ. ಜೊತೆಗೆ ಅವರು ಈ ಒಂದು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನು ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗೆ ಮಾಡಿದಂಥ ಕೆಲಸಗಳೆಲ್ಲ ಇದೆ, ಆ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಇಟ್ಕೊಂಡು ಅವರು ಈ ಬಾರಿ ಚುನಾವಣೆ ಎದುರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಏನೀಗ ಸಂಸದೀಯವರಿಗೆ ಅವರದೇ ಆದಂಥ ಒಂದು ವೋಟ್ ಬ್ಯಾಂಕ್ ಇದೆ, ಅದರಲ್ಲೂ ಕೂಡ ಅವರ ಪತಿಯಾಗಿದ್ದಂಥ ದಿವಂಗತ ಅಂಬರೀಷ್ ರವರು ಮಂಡ್ಯ ಜಿಲ್ಲೆಗೆ ಕೊಟ್ಟಂಥ ಕೊಡುಗೆ ಮತ್ತು ಅಭಿ ಸಾಕಷ್ಟು ಅಭಿಮಾನ ಬಳಗವನ್ನು ಈ ಮಂಡ್ಯ ಜಿಲ್ಲೆಯಲ್ಲಿ ಹೊಂದಿರೋ ಕಾರಣಕ್ಕೆ ಸಂಸದೆಯವರು ಈ ಬಾರಿ ಕಣಕ್ಕಿಳಿದ್ರೆ ಅದು ಅವರಿಗೆ ವರದಾನ ಆಗುತ್ತೆ.
ಏನಿಲ್ಲ ಸರ್, ಬಿ ಜೆ ಪಿ ಬಂದರೆ ತುಂಬ ಒಳ್ಳೇದು ನಮಗೆ.
ಹಾಂ, ಯಾಕೆ?
ಹೌದು, ಇದು ರಾಷ್ಟ್ರ ಮಟ್ಟದಲ್ಲಿ ಒಳ್ಳೆಯ ಹೆಸರು ತಗೊಂಡಿದೆ, ನಮ್ಮ ದೇಶಕ್ಕೆ ಸುರಕ್ಷಿತ ಅಂತ ಅನ್ನಿಸ್ತಾ ಇದೆ.
ಹಾಂ ಹಾಂ
ಆದ್ದರಿಂದ ಬಿ ಜೆ ಪಿನೇ ಒಳ್ಳೆಯದು ಅಂತ ನಮ್ಮ ಅನಿಸಿಕೆ.
ಸರ್, ಈಗ ಸಾಕಷ್ಟು ಮಂಡ್ಯದಲ್ಲೂ ಕೂಡ ಸಾಕಷ್ಟು ವಿವಾದಗಳಾಯಿತು. ಒಂದ್ ಕಡೆ ಕಾಂಗ್ರೆಸ್ ಅವರು ಹಿಂದುತ್ವನ ಇದು ಮಾಡುವಂಥದ್ದು ಇದು ಮಾಡಿದ್ರು.
ಹ್ಞೂ
ಇದ್ರ ಬಗ್ಗೆ ಎಂದಂದಾಗ ಅನಿಸುತ್ತೆ ಹಿಂದುತ್ವದ ಇದು ಮಾಡಿ?
ವಿವಾದಗಳು ಇದ್ದಿದ್ದೀಯೇ ರಾಜಕೀಯ ಅಂದಮೇಲೆ. ಹಾಂ, ಅದಕ್ಕೆ ಏನು ಯಾರು ಏನು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಭಾರತ ಸ್ವಚ್ಛ ಭಾರತ ಅಂತ ಮೊದಲೇ ಹೆಸರದೆ, ಇದನ್ನು ಉಳಿಸ್ಕೊಯ್ತವ್ರೆ. ಹಿಂಗೆ ಆದರೆ ನಮ್ಮ ದೇಶ ಸುರಕ್ಷಿತ ಅಂತ ನಮ್ಗೆ ಅನಿಸುತ್ತೆ. ಬಿ ಜೆ ಪಿ ಪಕ್ಷ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ.
ತಮ್ಮ ಆಪ್ತ ಬಳಗದಲ್ಲಿ ಹೊರತುಪಡಿಸಿ ಇವರಿಗೆ ಸಾಕಷ್ಟು ಒಂದು ವರ್ಚಸ್ಸು ಇಲ್ಲದಿರುವಂಥದ್ದು. ಅದರ ಜೊತೆ ಜೊತೆಗೆ ಇವರು ಕೇವಲ ತಮ್ಮ ಬೆಂಬಲಿಗರಿಗಷ್ಟೇ ಮಣೆ ಆಗ್ತಾರೆ ಅನ್ನೋದು ಇವರು ಅತಿ ದೊಡ್ಡ ಮೈನಸ್ ಪಾಯಿಂಟ್ ಆಗಿರುವಂಥದ್ದು. ಹಾಗೆಯೇ ಕೂಡ ಏನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ತಾವು ಅಧಿಕಾರಕ್ಕೆ ಬರುವ ಸಂದರ್ಭದಲ್ಲಿ ಏನೆಲ್ಲ ಈ ಒಂದು ಯೋಜನೆಗಳನ್ನು ಕೊಡ್ತೀನಿ ಮತ್ತು ಅಭಿವೃದ್ಧಿ ಮಾಡ್ತೀನಿ, ಮಂಡ್ಯವನ್ನು ಸ್ಮಾರ್ಟ್ ಸಿಟಿ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದರು. ಆ ಭರವಸೆಗಳು ಇನ್ನೂ ಕೂಡ ಭರವಸೆಗಳ ಆಗಿ ಉಳಿದಿರುವಂಥದ್ದು. ಸಂಸದೆ ಸುಮಲತಾ ಅವರಿಗೆ ಈ ಬಾರಿ ಮೈನಸ್ ಆಗುವಂಥ ಸಾಧ್ಯತೆ ಇದೆ. ಏನು ಕಳೆದ ಬಾರಿ ಅವರಿಗೆ ಗೆದ್ದ ಕೈ ಹಿಡಿದಂಥ ಒಂದು ಅನುಕಂಪದ ಅಲೆ ಇತ್ತು, ಆ ಒಂದು ಅನುಕಂಪದ ಅಲೆ ಕೂಡ ಈ ಬಾರಿ ಮೈನಸ್ ಆಗುವಂಥ ಸಾಧ್ಯತೆ ಇದೆ. ಯಾಕೆಂದರೆ ಕಳೆದ ಬಾರಿ ಅವರು ಲೋಕಸಭೆ ಚುನಾವಣೆಗೆ ನಿಂತಹ ಸಂದರ್ಭದಲ್ಲಿ ಅದೇ ತಾನೇ ತಮ್ಮ ಪತಿಯವರು ತೀರ್ಕೊಂಡಿದ್ರು. ಅಂಥ ಸಂದರ್ಭದಲ್ಲಿ ಇವರು ಅನುಕಂಪದ ಅಲೆಯನ್ನು ಗಿಟ್ಟಿಸಿಕೊಂಡಿದ್ರು. ಹಾಗಾಗಿಯೇ ಕೂಡ ಅನುಕಂಪದ ಅಲೆ ಜೊತೆಗೆ ಬಿ ಜೆ ಪಿ ಮತ್ತು ಇನ್ನಿತರ ಅತೃಪ್ತರ ಶಾಸಕರ ಏನಿದೆ, ಅತೃಪ್ತ ಮಾಜಿ ಶಾಸಕರೇಂದ್ರ ಅವರೆಲ್ಲವರ ಒಂದು ಬೆಂಬಲದಿಂದ ಅವರು ಗೆದ್ದಿದ್ರು. ಆದರೆ ಇವೆಲ್ಲವೂ ಕೂಡ ಇಲ್ಲದೆ ಇರುವಂಥದ್ದು ಈ ಬಾರಿ ಸಂಸದೆಯವರಿಗೆ ಒಂದು ಮೈನಸ್ ಪಾಯಿಂಟ್ ಆಗುವಂಥದ್ದು ಎಲ್ಲ ಸಾಧ್ಯತೆಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.